ಅಣ್ಣ ರೀ, ಏ ಫೈರ್ದವ್ರು ಯಾರು ನೋಡ್ರಿ, ಸುಟ್ಟೋದ್ರಿ. ಏ ಫೈರ್ದವ್ರು ಯಾರು ನೋಡ್ರಿ. ಏ ಟೋಲ್ದವ್ರು ಯಾರು ಫೋನ್ ಮಾಡ್ರಿ ಸರ್, ಬ್ಲಾಸ್ಟ್ ಆಕೈತದ ಸರ್. ಎಷ್ಟು ಮಂದಿ ಇದಾರೆ? ಎಷ್ಟು ಮಂದಿ ಇದಾರೆ? ಇಬ್ರ? ಒಬ್ರ ಡ್ರೈವರ್ ಕಡೆ ಇದಾರ? ಏ ಸುಟ್ಟೋದ್ರಿ ಪಾಪ. ಏ ಫೈರ್ದವ್ರೆ ಸರ್, ಫೈರ್ದವ್ರಿಗೆ.
ಕಾಲ್ ಮಾಡ್ರಿ, ಕಾಲ್ ಮಾಡ್ರಿ.
ಏ toll sir, toll help line number ನೋಡ್ರಿ. ಟೋಲ್ ಹೆಲ್ಪ್ ಲೈನ್ ಯಾರೆಲ್ಲ ಹೋದ್ರಿ? ಹಾ ಸರ್, ಗೂಗಲ್ ನೋಡ್ರಿ toll help line number
ಸರಿ.
sir. 112 ನೋಡ್ರಿ, 112ಗೆ.
ಪೆಟ್ರೋಲ್ ಪಂಪ್
ಪೆಟ್ರೋಲ್ ಗಾಡಿ ಬ್ಲಾಸ್ಟ್ ಆಕೈತ್ರಿ ಅದ. ಪೆಟ್ರೋಲ್ ಗಾಡಿ ಬ್ಲಾಸ್ಟ್ ಆಕೈತೆ, ಪೆಟ್ರೋಲ್ ಕೊಡೋದಂದ್ರ ಸರ್. ಟೋಲ್ ನಂಬರ್ ಇಲ್ಲ. 11 ಯಾರದಾರಲ್ಲಿ ಅದ್ರೊಳಗೆ ಅದಾರ?
33 ಏನ ಇಲ್ರಿ ಅದು.
ಏನಾಯ್ತು ನೋಡ್ರಿ ಅದು? ಹಾ ಏ ತಳಗ ಹೇಳಿದ್ರಿ ಗಾಡಿ ಅದನ್ನ, ಅಲ್ಲಿಂದ ಹೇಳಿದ್ರಿ ಗಾಡಿ ಅದನ್ನ.
ಹಲೋ hello, K 24 M 6393, K 24, ಏ
ಅಲ್ಲ, ಅದ್ರ ಮ್ಯಾಗ ಬಿದ್ದಾನ್ರಿ.
ಹಾ
ಕೇಳ ಮಾತ, K 24 M 6393 ಗಾಡಿಗೆ ಬೆಂಕಿ ಹತ್ತೈತಿ.
ಜಲ್ದಿ ಬಾ ಅಂತನ್ರಿ ಇಲ್ಲೇ ಇದ್ರ ಕಡೆ.
ಅಣ್ಣಿಗೇರಿ ಹುಬ್ಳಿ, ಅಣ್ಣಿಗೇರಿ ಹುಬ್ಳಿ ರೋಡ್.
ಟೋಲ್ ದವ್ರ ಇಮಿಡಿಯೇಟ್ಲಿ ಬರ್ತಾರ, ಟೋಲ್ದವ್ರು ಬರ್ತಾರ. ಅಯ್ಯೋ ಗಾಡಿಗೆ ಬೆಂಕಿ ಅದನ್ರಿ, ಯಾರು ಅದಾರ ಅಂತನ್ರಿ ಅದ್ರೊಳಗ?
ಗಾಡಿಗೆ ಬೆಂಕಿ ಹತ್ತೈತಿ. ಯಾರು? ಅಣ್ಣಿಗೇರಿ, ಕ್ಲೋಸ್ ಟು ಅಣ್ಣಿಗೇರಿ, ಗಾಡಿಗೆ ಬೆಂಕಿ ಹತ್ತೈತಿ. ಒಳಗೊಬ್ಬ ಮನುಷ್ಯ ಸತ್ತಾನ.
ಒಳಗ ಅದಾರಿ ಅದ್ರೊಳಗ ಫುಲ್ ಬರ್ನಾಗ ಅಂತಾರಿ ಅವ್ರು. ಇಬ್ರು ಅದಾರ, ಈ ಕಡೆ ಒಬ್ರು ಆ ಕಡೆ ಒಬ್ರು ಅದಾರ ನೋಡ್ರಿ ಇಲ್ಲಿ.
ಕಳಿಸ್ರಿ, ಆಂಬುಲೆನ್ಸ್ ಕಳಿಸ್ರಿ.
ಆಂಬುಲೆನ್ಸ್ ಜಲ್ದಿ ಬೇಕ. ಫೈರ್ದವ್ರಿಗೆ ಹೇಳ್ರಿ ಇವ್ರಿಗೆ.
ಮಾಡಕ್ಕಾಗಿಲ್ಲ ಏನು ಅವ್ರಿಗೆ?
ಹಾ ನೋಡಿ ಈಗ ಬಂತ ಅದನ್ನ.
ಅದ್ ಗಾಡಿ ಹೆಂಗ್
ಈಗ ಪೆಟ್ರೋಲ್ ಬ್ಲಾಸ್ಟ್ ಆಕೈತಿ ಈಗ ಅದನ್ನ.
ಹಿಂಗ್ ಬಂದೈತ್ ಮತ್ತ್ ಈ ಸೈಡ್ ಹೋಗಿ ಮತ್ತ ಅಲ್ಲಿ ಹೊಡಿ.
ಏ ನೀ ಕೇಳು ಒಳಗೆ ಸಡಿತನ. ನೀ ಅಣ್ಣಿಗೇರಿ ಗೊತ್ತಿಲ್ಲ ನಿನಗೆ?
ಭದ್ರಾಪುರ ಇದ್ರ ಕಡೆ
ಬೆಂಗಳೂರಿಗೆ ಕರೆಕ್ಟ್ ಆದ್ರೆ ಏನ್ ಮಾಡ್ಲಿ? ಅಣ್ಣಿಗೇರಿ ಗೊತ್ತಿಲ್ಲ ನಿಂಗೆ? ಬೆಂಗಳೂರು ಎಲ್ಲೈತಿ?
ಧಾರವಾಡ ಡಿಸ್ಟ್ರಿಕ್ಟ್.